ಚನ್ನಪಟ್ಟಣ ಉಪ ಚುನಾವಣೆ 2024ರ ಶಾಂತಿಯುತ ಮತದಾನ 80ರಿಂದ 85% ಮತದಾರರು ಮತಗಟ್ಟೆಗೆ ಆಗಮಿಸಿ ಬಿರುಸಿನ ಮತದಾನ ಮಾಡಿ ಅವರ ಹಕ್ಕನ್ನು ಚಲಾಯಿಸಿದರು. ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಮತ್ತು ಎನ್ಡಿಎ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ನೇರ ನೇರ ಸ್ಪರ್ಧೆ ನೀಡುತ್ತಿರುವುದು ಮತದಾನದ ವೇಳೆಯಲ್ಲಿ ಕಂಡು. ಮತದಾನ ವೇಳೆಯಲ್ಲಿ ಪತ್ರಕರ್ತರು ಭೇಟಿ ನೀಡಿದ ಸಂದರ್ಭದಲ್ಲಿ ಮುಖಂಡರು ಸುದ್ದಿಗಾರರೊಂದಿಗೆ ಮಾತನಾಡಿ, ಅಭಿವೃದ್ಧಿ ಹರಿಕಾರ ಹಾಗೂ ಆಡಳಿತಾರೂಢ ಜನಪರ ಸರ್ಕಾರ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ರವರ ಗ್ಯಾರಂಟಿ ಯೋಜನೆಗಳು ಸಿಪಿ ಯೋಗೇಶ್ವರ್ ಗೆಲುವು ಖಚಿತ ಎಂದು ಅಭಿಪ್ರಾಯಿಸಿದರು.
ಇಲ್ಲ, ಚನ್ನಪಟ್ಟಣದಲ್ಲಿ ಜನರು ಕಾಂಗ್ರೆಸ್ ಪರವಾಗಿದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು, ಕಾಂಗ್ರೆಸ್ ಸರ್ಕಾರದ ಆಡಳಿತ ಜನರಿಗೆ ಮೆಚ್ಚುಗೆ ಆಗಿದೆ. ಸಿಪಿ ಯೋಗೇಶ್ವರ್ ಇಲ್ಲಿನ ಸ್ಥಳೀಯ, ಇಲ್ಲಿನ ಹುಟ್ಟಿ ಬೆಳೆದ ಯುವಕ ಸಿಪಿ ಯೋಗೇಶ್ವರ್ ಅವ್ರ ಜನ ಕೈ ಸಿಗ್ತಾರೆ ಅನ್ನೋ ಒಂದು ಭಾವನೆ ಅವ್ರಿಗಿದೆ. ಜನಸಂಪರ್ಕವನ್ನು ಇಟ್ಕೊಂಡಿದ್ದಾರೆ. ಡಿಕೆ ಸುರೇಶ್ ಅವರು, ಡಿಕೆ ಶಿವಕುಮಾರ್ ಅವರು ಇಲ್ಲಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಜನ ಕಾಂಗ್ರೆಸ್ ಪರವಾಗಿದ್ದಾರೆ. ಈ ಬಾರಿ ಸಿಪಿ ಯೋಗೇಶ್ವರನ ಅಧಿಕ ಮತಗಳಲ್ಲಿ ಗೆಲ್ಲಿಸ್ತಾರೆ. ಇಲ್ಲಿ ಕಾಂಗ್ರೆಸ್ದು ಗ್ಯಾರಂಟಿ ಯೋಜನೆಗಳು ಇಲ್ಲಿ ಮನೆ ಮನೆಗೆ ತಲುಪಿದೆ. ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಯೋಜನೆಗಳು, ಶಕ್ತಿ ಯೋಜನೆ ಮಹಿಳೆಯರಿಗೆ ಒಂದು ಸಬಲೀಕರಣ ಯೋಜನೆಗಳಾಗಿದ್ದಾವೆ. ಅವ್ರಿಗೆ ಆತ್ಮವಿಶ್ವಾಸ ಮೂಡಿಸಿವೆ. ಸೊ ಹಾಗಾಗಿ ಅವರು ಅವರ ಜೀವನದ ಗುಣಮಟ್ಟ ಚೆನ್ನಾಗಾಗಿದೆ. ಹಾಗಾಗಿ ಅವ್ರೇನ್ ಮಾಡ್ತಾ ಇದ್ದಾರೆ, ಈ ಬಾರಿ ಹೆಚ್ಚಿನ ಮಹಿಳೆಯರು ಕಾಂಗ್ರೆಸ್ ಪರವಾಗಿದ್ದಾರೆ, ಸಿಪಿ ಯೋಗೇಶ್ವರ್ಗೆ ಮತ ಹಾಕ್ತಾರೆ. ಯುವಕರು ಕೂಡ, ಪದವೀಧರರು ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ಯಾರು ಲಾಸ್ಟ್ ಬಾರಿ, ಕಳೆದ ಬಾರಿ ಯಾರೇ ಬೇರೆಯವ್ರಿಗೆ ಓಟ್ ಹಾಕಿರ್ಲಿ, ಬಿಜೆಪಿಗೆ ಹಾಕಿರ್ಲಿ, ಜೆಡಿಎಸ್ ಹಾಕಲಿ, ಅವರು ಕೂಡ ಈ ಬಾರಿ ಕಾಂಗ್ರೆಸ್ಗೆ ಮತ ಹಾಕ್ತಾರೆ. ಹಾಗಾಗಿ ನಾವು ಒಂದು ಆಶಾಭಾವನೆ ಇದೆ. ಒಂದು ಅತ್ಯಂತ ದೊಡ್ಡ ಲೀಡಲ್ಲಿ, 30,000 40,000 ಲೀಡಲ್ಲಿ ಸಿಪಿ ಯೋಗೇಶ್ವರ್ ಗೆಲ್ತಾರೆ.